ಅಂದ್ರೆ Katera ಅಂತ ಟೈಟ್ಲ್ ಬಂದಿದೆ darshan ಸರ್ ಬಾಯಿಂದ ಅದು. ಅಂದ್ರೆ ಇನ್ನ ಕತೆಗೂ ಅಲ್ಲ, ಅವ್- ಅವ್ರಿಗೆ ಇಷ್ಟ ಆಯ್ತಾ ಟೈಟ್ಲ್. ನನಗೆ ಒಂದ್ಸತಿ ಫೋನ್ ಮಾಡಿ ರಿಜಿಸ್ಟರ್ ಮಾಡಿಡು ಅಂತಂದ್ರು. ನಾನು ಅವಾಗಂದೆ ಇದು ನನ್ನ ಬ್ಯಾನರ್ ನಲ್ಲಿ ಜಾಗ ಇಲ್ಲ, ಅವಾಗ ಎರಡೇ ಟೈಟ್ಲ್ ಇತ್ತು ಒಂದು ಬ್ಯಾನರ್ಗೆ ಅಂತ ಅಂದ್ಬಿಟ್ಟು. ಸೊ ಹಂಗಿಲ್ಲ ಅಂತಂದಾಗ ಸೊ ಅವ್ರು ಆಯ್ತು ಅಂತ ಬೇರೆ ಬ್ಯಾನರ್ ಅವಾಗ ಮಾಡ್ಸಿಟ್ಟಿದ್ರು, ಯಾವ್ದಾರ ಕತೆ ಆಗ್ಲಿ ಅಂತ. ಯಾವಾಗ ನಾವು ರಾಬರ್ಟ್ ಮಾಡಿದ್ವಿ, ಅದಾದ್ಮೇಲೆ ಬೇರೆ ಕತೆ ಮಾಡ್ಬೇಕು ಅಂತಿತ್ತು. ಅವಾಗ ಇದು ಬಂದಾಗ ಅದಲ್ಲೇ ಇತ್ತು ಟೈಟಲ್. ಸೊ ಅವ್ರಿಗೆ ಬೇರೆ ಒಂದು ಟೈಟ್ಲ್ ಬೇಕು ಅಂದಾಗ ಅದು ರಾಮಮೂರ್ತಿ ಸರ್ ಹತ್ರ ಇತ್ತು. ಸೊ ಇದು ಕೊಡಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಆ ತರದಾಗಿದ್ದು. ಅದೇನು ಜಸ್ಟಿಫಿಕೇಶನ್ ಕೊಟ್ರಲ್ಲ, ಅದು ಹಂಗೆ ಆಗಿದೆ. ಸೊ ಟೈಟಲ್ ಯಾವತ್ತು darshan ಸರ್ದೇ ಐಡಿಯಾ ಇದ್ದಿದ್ದು ಫಸ್ಟ್ ನಾನು. ಅಂದ್ರೆ Katera ಅಂತ ಟೈಟ್ಲ್ ಬಂದಿದೆ darshan ಸರ್ ಬಾಯಿಂದ ಅದು. ಅಂದ್ರೆ ಇನ್ನ ಕತೆಗೂ ಅಲ್ಲ, ಅವ್- ಅವ್ರಿಗೆ ಇಷ್ಟ ಆಯ್ತಾ ಟೈಟ್ಲ್. ನನಗೆ ಒಂದ್ಸತಿ ಫೋನ್ ಮಾಡಿ ರಿಜಿಸ್ಟರ್ ಮಾಡಿಡು ಅಂತಂದ್ರು. ನಾನು ಅವಾಗಂದೆ ಇದು ನನ್ನ ಬ್ಯಾನರ್ ನಲ್ಲಿ ಜಾಗ ಇಲ್ಲ, ಅವಾಗ ಎರಡೇ ಟೈಟ್ಲ್ ಇತ್ತು ಒಂದು ಬ್ಯಾನರ್ಗೆ ಅಂತ ಅಂದ್ಬಿಟ್ಟು. ಸೊ ಹಂಗಿಲ್ಲ ಅಂತಂದಾಗ ಸೊ ಅವ್ರು ಆಯ್ತು ಅಂತ ಬೇರೆ ಬ್ಯಾನರ್ ಅವಾಗ ಮಾಡ್ಸಿಟ್ಟಿದ್ರು, ಯಾವ್ದಾರ ಕತೆ ಆಗ್ಲಿ ಅಂತ. ಯಾವಾಗ ನಾವು ರಾಬರ್ಟ್ ಮಾಡಿದ್ವಿ, ಅದಾದ್ಮೇಲೆ ಬೇರೆ ಕತೆ ಮಾಡ್ಬೇಕು ಅಂತಿತ್ತು. ಅವಾಗ ಇದು ಬಂದಾಗ ಅದಲ್ಲೇ ಇತ್ತು ಟೈಟಲ್. ಸೊ ಅವ್ರಿಗೆ ಬೇರೆ ಒಂದು ಟೈಟ್ಲ್ ಬೇಕು ಅಂದಾಗ ಅದು ರಾಮಮೂರ್ತಿ ಸರ್ ಹತ್ರ ಇತ್ತು. ಸೊ ಇದು ಕೊಡಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಆ ತರದಾಗಿದ್ದು. ಅದೇನು ಜಸ್ಟಿಫಿಕೇಶನ್ ಕೊಟ್ರಲ್ಲ, ಅದು ಹಂಗೆ ಆಗಿದೆ. ಸೊ ಟೈಟಲ್ ಯಾವತ್ತು darshan ಸರ್ದೇ ಐಡಿಯಾ ಇದ್ದಿದ್ದು ಫಸ್ಟ್ ನಾನು. ಅಂದ್ರೆ Katera ಅಂತ ಟೈಟ್ಲ್ ಬಂದಿದೆ darshan ಸರ್ ಬಾಯಿಂದ ಅದು. ಅಂದ್ರೆ ಇನ್ನ ಕತೆಗೂ ಅಲ್ಲ, ಅವ್- ಅವ್ರಿಗೆ ಇಷ್ಟ ಆಯ್ತಾ ಟೈಟ್ಲ್. ನನಗೆ ಒಂದ್ಸತಿ ಫೋನ್ ಮಾಡಿ ರಿಜಿಸ್ಟರ್ ಮಾಡಿಡು ಅಂತಂದ್ರು. ನಾನು ಅವಾಗಂದೆ ಇದು ನನ್ನ ಬ್ಯಾನರ್ ನಲ್ಲಿ ಜಾಗ ಇಲ್ಲ, ಅವಾಗ ಎರಡೇ ಟೈಟ್ಲ್ ಇತ್ತು ಒಂದು ಬ್ಯಾನರ್ಗೆ ಅಂತ ಅಂದ್ಬಿಟ್ಟು. ಸೊ ಹಂಗಿಲ್ಲ ಅಂತಂದಾಗ ಸೊ ಅವ್ರು ಆಯ್ತು ಅಂತ ಬೇರೆ ಬ್ಯಾನರ್ ಅವಾಗ ಮಾಡ್ಸಿಟ್ಟಿದ್ರು, ಯಾವ್ದಾರ ಕತೆ ಆಗ್ಲಿ ಅಂತ. ಯಾವಾಗ ನಾವು ರಾಬರ್ಟ್ ಮಾಡಿದ್ವಿ, ಅದಾದ್ಮೇಲೆ ಬೇರೆ ಕತೆ ಮಾಡ್ಬೇಕು ಅಂತಿತ್ತು. ಅವಾಗ ಇದು ಬಂದಾಗ ಅದಲ್ಲೇ ಇತ್ತು ಟೈಟಲ್. ಸೊ ಅವ್ರಿಗೆ ಬೇರೆ ಒಂದು ಟೈಟ್ಲ್ ಬೇಕು ಅಂದಾಗ ಅದು ರಾಮಮೂರ್ತಿ ಸರ್ ಹತ್ರ ಇತ್ತು. ಸೊ ಇದು ಕೊಡಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಆ ತರದಾಗಿದ್ದು. ಅದೇನು ಜಸ್ಟಿಫಿಕೇಶನ್ ಕೊಟ್ರಲ್ಲ, ಅದು ಹಂಗೆ ಆಗಿದೆ. ಸೊ ಟೈಟಲ್ ಯಾವತ್ತು darshan ಸರ್ದೇ ಐಡಿಯಾ ಇದ್ದಿದ್ದು ಫಸ್ಟ್ ನಾನು. ಅಂದ್ರೆ Katera ಅಂತ ಟೈಟ್ಲ್ ಬಂದಿದೆ darshan ಸರ್ ಬಾಯಿಂದ ಅದು. ಅಂದ್ರೆ ಇನ್ನ ಕತೆಗೂ ಅಲ್ಲ, ಅವ್- ಅವ್ರಿಗೆ ಇಷ್ಟ ಆಯ್ತಾ ಟೈಟ್ಲ್. ನನಗೆ ಒಂದ್ಸತಿ ಫೋನ್ ಮಾಡಿ ರಿಜಿಸ್ಟರ್ ಮಾಡಿಡು ಅಂತಂದ್ರು. ನಾನು ಅವಾಗಂದೆ ಇದು ನನ್ನ ಬ್ಯಾನರ್ ನಲ್ಲಿ ಜಾಗ ಇಲ್ಲ, ಅವಾಗ ಎರಡೇ ಟೈಟ್ಲ್ ಇತ್ತು ಒಂದು ಬ್ಯಾನರ್ಗೆ ಅಂತ ಅಂದ್ಬಿಟ್ಟು. ಸೊ ಹಂಗಿಲ್ಲ ಅಂತಂದಾಗ ಸೊ ಅವ್ರು ಆಯ್ತು ಅಂತ ಬೇರೆ ಬ್ಯಾನರ್ ಅವಾಗ ಮಾಡ್ಸಿಟ್ಟಿದ್ರು, ಯಾವ್ದಾರ ಕತೆ ಆಗ್ಲಿ ಅಂತ. ಯಾವಾಗ ನಾವು ರಾಬರ್ಟ್ ಮಾಡಿದ್ವಿ, ಅದಾದ್ಮೇಲೆ ಬೇರೆ ಕತೆ ಮಾಡ್ಬೇಕು ಅಂತಿತ್ತು. ಅವಾಗ ಇದು ಬಂದಾಗ ಅದಲ್ಲೇ ಇತ್ತು ಟೈಟಲ್. ಸೊ ಅವ್ರಿಗೆ ಬೇರೆ ಒಂದು ಟೈಟ್ಲ್ ಬೇಕು ಅಂದಾಗ ಅದು ರಾಮಮೂರ್ತಿ ಸರ್ ಹತ್ರ ಇತ್ತು. ಸೊ ಇದು ಕೊಡಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಆ ತರದಾಗಿದ್ದು. ಅದೇನು ಜಸ್ಟಿಫಿಕೇಶನ್ ಕೊಟ್ರಲ್ಲ, ಅದು ಹಂಗೆ ಆಗಿದೆ. ಸೊ ಟೈಟಲ್ ಯಾವತ್ತು darshan ಸರ್ದೇ ಐಡಿಯಾ ಇದ್ದಿದ್ದು ಫಸ್ಟ್ ನಾನು.